Welcome to Wishful Aduge Mane.
Welcome to Wishful Aduge Mane.
ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಪ್ರತಿಭಾ.
ಹೌದು, ಕಡಲೆ ಬೀಜ ನೋಡಿದರೆ ಸಾಕು ಉತ್ತರ ಕರ್ನಾಟಕ ರೆಸಿಪಿ.
ಹಾಂ
ಈ ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನೊಂದು ವಿಷಯನ ಹೇಳಬೇಕು. ನಂಗೆ ಸುಮಾರು ಕಮೆಂಟ್ಸ್ ಬಂದಿದ್ದು, ಸುಮಾರು ಅಂದರೆ ಒಂದು ಎರಡು ಮೂರು ಜನ ಇದ್ದಾರೆ, ಅವ್ರು ಕಮೆಂಟ್ ಮಾಡ್ತಾ ಇದ್ದಾರೆ, ಮೇಡಮ್ ನೀವು ಶುದ್ಧ ಕನ್ನಡ ಮಾತಾಡಿ, ನೀವು ಒಂದೊಂದು ಇಂಗ್ಲೀಷ್ ಪದಗಳನ್ನು ಯೂಸ್ ಮಾಡ್ತೀರಿ ಅಂಥೇಳಿ.
ಹ್ಞೂ
ಬಟ್ ಈ ಥರನೂ ಕಮೆಂಟ್ಸ್ ಬಂದಿದ್ದಾವೆ. ಒಬ್ಬೊಬ್ಬರು ಒಬ್ಬರು ಕನ್ನಡದಲ್ಲಿ ಮಾತಾಡಿ, ಒಬ್ಬರು ಇಂಗ್ಲೀಷಲ್ಲಿ ಮಾತಾಡಿ, ನಮ್ಮ ಪ್ರಾಪರ್ ನಮಗೆ ಕರ್ನಾಟಕದವ್ರು ಇಲ್ಲ, ನಾವು ಕನ್ನಡ ಬರಲ್ಲ ಅಂತಲೂ ಕಮೆಂಟ್ ಮಾಡಿದ್ದಾರೆ.
ಹೌದು
ಬಟ್ ಎಲ್ಲರದ್ದು ರಿಕ್ವೈರ್ಮೆಂಟ್ಸ್ ನಾನು ಫುಲ್ಫಿಲ್ ಮಾಡಬೇಕಾಗತ್ತೆ. ಇನ್ನೊಂದಾಗಿ ಪರ್ಸ್ನಲ್ಲಾಗಿ ಹೇಳಬೇಕಂದ್ರೆ, ನಾನು ಪ್ರತಿಭಾ ಮಹಾರಾಷ್ಟ್ರದವಳು ಇರೋದ್ರಿಂದ ನಮ್ಮದು ಕ ಬಿಜಾಪುರ ಸೋಲಾಪುರ ಬೌಂಡ್ರಿಯಲ್ಲಿ ಬರುತ್ತೆ. ಹಾಗಾಗಿ ನಂದು ಒಂದು ಸ್ವಲ್ಪ ಮರಾಠಿ ಟಚ್ ಇರೋದ್ರಿಂದ ನಂದು ಕನ್ನಡ ಅಷ್ಟು ನಿಮಗೆ ಪ್ಯೂರಾಗಿ ಗೊತ್ತಾಗಂಗಿಲ್ಲ. ನಾನು ಬೆಂಗಳೂರು ಬಂದ ನಂತರನೇ ಇಷ್ಟೆಲ್ಲ ಚೆನ್ನಾಗಿ ಕನ್ನಡ ಕಲ್ತಿದ್ದೀನಿ, ಅದಕ್ಕೆ ನಾನು ತುಂಬ ಖುಷಿ ಇರ್ತೀನಿ. ಮತ್ತು ಕೆಲವೊಂದೊಂದು ನಾನು ಇಂಗ್ಲೀಷ್ ಪದಗಳನ್ನು ಯಾಕೆ ಬಳಸ್ತೀನಿ ಅಂದರೆ, ನನಗೆ ಆ ಥರ ಮಾತಾಡೋಕ್ಕೆ ನಂಗೆ ಫ್ಲೂಯೆನ್ಸಿ ಆಗಲಿ ಮತ್ತು ಒಂಥರ ನನಗೆ ಕಂಫರ್ಟ್ ಅನಿಸುತ್ತೆ ಅಂತ ನಾನು ಮಾತಾಡ್ತೀನಿ. ಹಾಗಾಗಿ ನಾನು ಕೆಲವೊಂದೊಂದು ಸರ್ತಿ ಇಂಗ್ಲೀಷ್ ಪದಗಳನ್ನು ಒಂದು ಸ್ವಲ್ಪ ಜಾಸ್ತಿ ಬಳಸ್ತೀನಿ. ಏಕೆಂದರೆ ನಾನು ಒಂದೊಂದು ಸರ್ತಿ ಮಾತಾಡಬೇಕಾದ್ರೆ ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಕನ್ನಡದಾಗ ಶುದ್ಧ ಏನಂತಾರೆ ಅಂತ ನಾನು ಅದನ್ನು ಯೋಚನೆ ಮಾಡಿ ವಿಡಿಯೋ ಮಾಡೋಕೆ ಹೋದರೆ ವಿಡಿಯೋ ತುಂಬ ಲೆಂದಿ ಆಗಿಬಿಡ್ತೈತಿ. ಹಾಗಾಗಿ ನನಗೆ ಯಾವ ಲ್ಯಾಂಗ್ವೇಜ್ ಆಗಲಿ ಕಂಫರ್ಟಾಗಿ ಇರುತ್ತೆ ಅದನ್ನೇ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೂ ಒಬ್ಬರು ಮೇಡಮ್ ನೀವು ಇಂಗ್ಲೀಷಲ್ಲಿನೂ ಮಾತಾಡಿ, ಒಬ್ಬರು ಕನ್ನಡದಲ್ಲಿ ಮಾತಾಡಿ ಅಂದ್ರಲ್ಲ, ಸೊ ಹಾಗಾಗಿ ಅವರಿಗೂ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಇಂಗ್ರೀಡಿಯೆಂಟ್ಸ್ ಲಿಸ್ಟನ್ನು ನಾನು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿನೂ ಅದಕ್ಕೋಸ್ಕರನೇ ಕೊಡ್ತಾ ಇದ್ದೀನಿ. ನೀವು ಅಲ್ಲಿ ಹೋಗ್ಬಿಟ್ಟು ಎಲ್ಲನೂ ನೋಡ್ಕೋಬೋದು ಇಂಗ್ರೀಡಿಯೆಂಟ್ಸ್ ಲಿಸ್ಟನ್ನು.
ಹೌದು ಹೌದು
ಮತ್ತು ಇವತ್ತಿನ ಈ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಹಿಂಡಿ ಕಮೆಂಟ್ಸನ್ನು ತುಂಬ ಜಾಸ್ತಿ ಬಂದಿದ್ದಾವೆ, ಅವರಿಗೋಸ್ಕರ ಇವತ್ತಿನ ಈ ರೆಸಿಪಿನ ಮಾಡ್ತಾ ಇದ್ದೀವಿ. ಹಾಗೂ ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ವಿಡಿಯೋನೂ ಕೂಡ ನಾವು ಅಪ್ಲೋಡ್ ಮಾಡಿದ್ದೀವಿ, ಅದನ್ನು ಕೂಡ ನೀವು ನೋಡಿ. ಮತ್ತು ಹಾಸನು ಬೆಂಗಳೂರದ್ದು ಏನು ಫೇಮಸ್ ಸಾಂಬಾರ್ ಪುಡಿ ರೆಸಿಪಿ ಇದೆ ಅದನ್ನು ಕೂಡ ನಾವು ಅಪ್ಲೋಡ್ ಮಾಡಿದ್ದೀವಿ, ಅದನ್ನು ಕೂಡ ನೀವು ನೋಡ್ಬೋದು. ಮತ್ತು ನಮ್ಮದು ವಾಟ್ಸಪ್ ಗ್ರೂಪನ್ನು ನೀವು ಜಾಯಿನ್ ಆಗಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ಲಿಂಕ್ ಗ್ರೂಪನ್ನು ಕೊಟ್ಟಿದ್ದೀನಿ, ಅದ್ರ ಜೊತೆ ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ಬೋದು. ಏನೇ ಸಜೆಷನ್ಸ್ ಆಗಲಿ, ಟಿಪ್ಸ್ ಆಗಲಿ, ಮತ್ತು ಏನೇ ಬಿಸ್ನೆಸ್ ಐಡಿಯಾಸ್ಗಳನ್ನು ಕೂಡ ನೀವು ನಮ್ಮ ಜೊತೆ ಶೇರ್ ಮಾಡಬೇಕಂದ್ರೂ ಕೂಡ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಮತ್ತು ಇವತ್ತಿನ ಈ ಶೇಂಗಾ ಹಿಂಡಿ ಮಾಡಬೇಕಂದ್ರೆ ಇದ್ರ ಒಳಗಡೆ ಆಶಾ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಕಡಲೆ ಬೀಜನೇ.
ಹಾಂ ಹೌದು.
ಸೊ ಕಡಲೆ ಬೀಜ ನೀವು ಯಾವ ಥರ ತಗೋತೀರಿ ಮತ್ತು ಯಾವ ಥರ ಹುರಿತೀರಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಐತಿ.
ಹ್ಞೂ ಹ್ಞೂ
ಫುಲ್ ವಿಡಿಯೋ ಶೇಂಗಾ ಹುರಿಯೋದ್ರ ಹಿಡ್ಕೊಂಡು ಬೇಕಂದರೆ ಕಮೆಂಟ್ ಹಾಕಿ, ಅದನ್ನು ಕೂಡ ತೊಗೊಂಡು ಬರ್ತೀನಿ. ಇವಾಗ ಆಲ್ರೆಡಿ ನೋಡಿ ಇಲ್ಲಿ ನಾನು ಫಸ್ಟ್ ಕ್ಲಾಸ್ ಒನ್ ನಂಬರ್ ಶೇಂಗಾ, ಇದನ್ನು ನಮ್ಮ ಸೈಡದ್ದು ಆಶಾ, ಇಲ್ಲಿ ಬೆಂಗಳೂರಲ್ಲಿ ಈ ಥರ ಸಿಗಲ್ಲ.
ಹೌದು, ಇಲ್ಲಿ ಇಷ್ಟು ದೊಡ್ಡದು ಬರಲ್ಲ ಪ್ರತಿಭಾ. ಹೌದು.
ಇದನ್ನು ಕೂಡ ನಾನು ಬಿಜಾಪುರಿಂದನೇ ತೊಗೊಂಡು ಬಂದಿರೋದು. ಈ ಶೇಂಗಾನ ತೊಗೊಂಡ್ಬಿಟ್ಟು ಚೆನ್ನಾಗಿ ಹುರಿದಿರೋದು. ಯೂಶ್ವಲಿ ನಮ್ಮ ಸೈಡು ಬಟ್ಟಿಯಲ್ಲಿ ಹುರಿತಾರೆ. ಆ ಶೇಂಗಾನ ತೊಗೊಂಡ್ಬಿಟ್ಟು ನಾವು ಕಡಲೆ ಬೀಜ ಚಟ್ನಿ ಪುಡಿ ಮಾಡಿದರೆ ತುಂಬ ಸಖತ್ತಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ
ಮತ್ತು ನಾವು ಶೇಂಗಾ ಹಿಂಡಿ ಮಾಡೋಕೆ ಹೋದರೆ ಅದಕ್ಕೆ ತಾನೇ ಎಣ್ಣೆ ಬಿಡುತ್ತೆ ಆಶಾ.
ಓಕೆ.
ಹಾಂ ಹಾಂ
ಹಾಗಾಗ್ಬಿಟ್ಟು ಸೊ ಶೇಂಗಾ ನೀವು ಯಾವ ಥರ ತಗೋತೀರ ಅನ್ನೋದು ತುಂಬ ಇಂಪಾರ್ಟೆಂಟ್ ಐತಿ. ದಪ್ಪ ಇರುವಂಥ ಶೇಂಗಾನ ತಗೊಳ್ಳಿ, ಅದನ್ನು ಚೆನ್ನಾಗಿ ಹುರಿದು ಮೇಲ್ಗಡೆದು ಸಿಪ್ಪೆನ ತಕ್ಕೋಬೇಕು. ಸೊ ಇವಾಗ ನಾ ಇಷ್ಟೆಲ್ಲ ತೆಗ್ದಿದ್ದೀನಿ. ನೀವು ಬೇಕಂದರೆ ಒಳಕಲ್ಲಲ್ಲಿ ಕೂಡ ಕುಟ್ಟಿ ಕೂಡ ನೀವು ಮಾಡ್ಕೋಬೋದು. ನನಗೆ ಇವಾಗ ಸುಮಾರು ಶೇಂಗಾ ಹಿಂಡಿ ಆರ್ಡರ್ಸನ್ನು ಕೂಡ ಬಂದಾಗ ನಾನು ಒಳ್ಳಲ್ಲಿ ಕುಟ್ಟಿರೋದು ಸ್ಪೆಷಲ್ ಬಿಜಾಪುರ ಸೈಡು ಯಾವ ಥರ ಒಳ್ಳಲ್ಲಿ ಕೊಡ್ತಾರೆ ಅದೇ ಥರ ಶೇಂಗಾ ಹಿಂಡಿನ ನಾನು ಕೆಲವೊಬ್ಬರು ನಮ್ಮದು ಕಸ್ಟಮರ್ಗಳಿಗೆ ಕೊಟ್ಟಿದ್ದೀನಿ, ಅವ್ರು ತುಂಬ ಸ್ಯಾಟಿಸ್ಫೈಡ್ ಇದ್ದಾರೆ. ಬಟ್ ಈ ವಿಡಿಯೋನು ಮಾಡಿ ತೋರಿಸಿ ಅಂದರು, ಬಟ್ ಅಲ್ಲಿ ಒಳ್ಳಕಲ್ಲಲ್ಲಿ ಕುಟ್ಟಿ ನಾನು ಮಾಡಿ ತೋರ್ಸೋಕ್ಕಾಗಂಗಿಲ್ಲ ಅಂತೇಳಿ ಗ್ರೈಂಡರಲ್ಲಿನೂ ಸೇಮೇ ಆಗುತ್ತೆ, ಯಾಕಂದರೆ ಈ ಗ್ರೈಂಡರ್ಗೂ ಕಲ್ಲಿದೆ.
ಕಲ್ಲಿದೆ.
ಸೊ ಹಾಗಾಗಿಬಿಟ್ಟು ತುಂಬ ಸಖತ್ತಾಗಿ ಅದೇ ಟೇಸ್ಟು ಅದೇ ಫ್ಲೇವರ್ ಬರುತ್ತೆ. ಮಿಕ್ಸರಲ್ಲಿ ಮಾಡೋಕ್ಕೋದ್ರೆ ನಿಮಗೆ ಆ ಟೇಸ್ಟು ಆ ಫ್ಲೇವರ್ ಬರಲ್ಲ. ಸೊ ನೋಡಿ, ಇವಾಗ ಕಡಲೆ ಬೀಜ ಇಲ್ಲಿ ಅರ್ಧ ಕೆ ಜಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಂಡು ಮೇಲ್ಗಡೆದು ಸಿಪ್ಪೆನ ತಕ್ಕೊಂಡಿದ್ದೀವಿ. ಈ ಥರ ನಮ್ಮದು ಕಡಲೆ ಬೀಜನ ಹುರಿಬೇಕು. ಇವಾಗ ನೆಕ್ಸ್ಟ್ ಇದ್ರ ಒಳಗಡೆ ಏನು ಹಾಕೋದು ಅಂತ ನೋಡೋಣ ಬನ್ನಿ.
ನೋಡಿ, ಇಲ್ಲಿ ಎರಡು ಗಂಟೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕೊಳ್ತಾ ಇದ್ದೀವಿ. ಇದಕ್ಕೇನೆ ಉಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಪ್ರತಿಭಾ, ಕಲ್ಲುಪ್ಪು ಹಾಕೋಬೋದಾ?
ಕಲ್ಲುಪ್ಪು ಹಾಕೋಬೋದು ಆಶಾ, ಬಟ್ ಕಲ್ಲುಪ್ಪು ಏನಾಗುತ್ತೆ ಮಧ್ಯದಲ್ಲಿ ಎಲ್ಲಾದರೂ ಉಳ್ಕೊಂಡಿದ್ರೆ ತಿನ್ಬೇಕಾದ್ರೆ ಬಾಯಲ್ಲಿ ಸಿಗತ್ತೆ.
ಹಾಂ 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 ಬಾಯಿಗೆ ಸಿಗತ್ತೆ. ಹಾಂ ಹಾಂ ಹಾಂ
ಇವಾಗ ಇಷ್ಟೆಲ್ಲ ಮಾಡಿಕೊಂಡು ಇಲ್ಲಿ ನಾನು ಗ್ರೈಂಡರ್ ಬಟನನ್ನು ಆನ್ ಮಾಡ್ತೀನಿ.
ಹ್ಞೂ ಹಾಂ
ಆವಾಗ ನೀಟಾಗಿ ನೀವು ಗ್ರೈಂಡ್ರಲ್ಲಿ ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಮಾಡಿ, ನಾನು ಮಾಡ್ತಾಯಿದ್ದೀನಿ ಅಂತೇಳಿ ನೀವು ಕೈಯನ್ನು ಎಲ್ಲ ಹಾಕೋದು ಮಾಡಬೇಡಿ, ನೋಡಿಬಿಟ್ಟು ಮಾಡಿ. ಸೊ ನೋಡಿ, ಇವಾಗ ಆನ್ ಮಾಡಿದಾಗ ಇದು ಸಡನ್ನಾಗಿ ತಿರುಗಲ್ಲ ಆಶಾ.
ಹಾಂ ಹಾಂ ಹಾಂ
ಹಾಗಾಗ್ಬಿಟ್ಟು ನಾವು ಇದನ್ನು ಒಂದು ಸ್ವಲ್ಪ ಆನ್ ಆಫ್ ಮಾಡಿ ಇದನ್ನು ಕಲ್ಲನ್ನು ಇದು ಕೆಳಗಡೆದು ಲೂಸ್ ಮಾಡ್ತಾ ಹೋಗಬೇಕು. ಅವಾಗ ಇದನ್ನು ತಾನೇ ತಿರುಗುತ್ತೆ ಕಲ್ಲು. ನೋಡಿ, ಈ ಥರ ನಾವು ಒಂದು ಸ್ವಲ್ಪ ತಿರುಗಿಸ್ಬೇಕು, ಕೆಳಗಡೆ ಕೈನ ಹಿಡಿಬೇಕು,
ಹೌದು, ಕೈ ಮಸೆ ಕೈ ಏನು ಬೇಕಾದ್ರೂ ಇಡ್ಬೋದು.
ಇಡ್ಬೋದು. ಬಟ್ ನನಗಿದು ರೂಢಿ ಇದೆ, ಹಾಗಾಗಿ ನಾನು ಹಿಂಗೆ ಮಾಡಿದ್ದೀನಿ.
ಹಾಂ,
ಇದನ್ನೇ ಇಲ್ಲಿ ಸಣ್ಣ ಆಗಬೇಕು. ಈ ಥರ ಮಾಡಿದರೆ ಎಣ್ಣೆ ಬಿಡುತ್ತೆ, ಮೇಲ್ಗಡೆದು ಎಣ್ಣೆ ಹಾಕೋ ಅವಶ್ಯಕತೆ ನಮಗಿಲ್ಲ. ನೋಡಿ, ಇದನ್ನ ಒಂದು ಸ್ವಲ್ಪ ಸಣ್ಣ ಆದ ನಂತರ ನಾವು ಇದನ್ನ ಬಂದ್ ಮಾಡ್ಬೇಕು ಆಶಾ. ಇವಾಗ ಎಣ್ಣೆ ಬಿಡೋಕ್ಕೂ ಇಲ್ಲಿ ಸ್ಟಾರ್ಟ್ ಆಗಿದೆ, ಬಟ್ ತುಂಬ ಚೆನ್ನಾಗಿ ಎಣ್ಣೆ ಬಿಡುತ್ತೆ.
ಓಕೆ,
ಇದನ್ನ ನೀವು ಬೇಕಂದ್ರೆ ಒಂದು ತಿಂಗಳನ್ನು ಇಟ್ಕೊಂಡು ತಿನ್ಬೋದು, ಫ್ರಿಜ್ಜಿಗೂ ಇಟ್ಕೋಬೋದು.
ಹೌದು. ಹಾಂ ಹಾಂ ಹಾಂ
ಇವಾಗ ನೋಡಿ, ನಾನು ಆಫ್ ಮಾಡಿದ್ದೀನಿ. ಈ ಥರ ನೋಡಿ, ಕಡಲೆ ಬೀಜದ ಎಣ್ಣೆ ತುಂಬ ಚೆನ್ನಾಗಿ ಬಿಟ್ಟಿದೆ. ಇಲ್ಲಿ ಗೊತ್ತಾಗುತ್ತೆ ನೋಡಿ, ಈ ಥರ ಮುದ್ದೆ ಆಗುತ್ತೆ. ಇನ್ನೊಂದು ಸ್ವಲ್ಪ ಇದು ದಪ್ಪ ದಪ್ಪ ಇದೆ, ಬಟ್ ದಪ್ಪ ದಪ್ಪ ಇರೋದ್ರಿಂದ ಇದನ್ನು ಇನ್ನೊಂದು ಸರ್ತಿ ಆಶಾ ನಾವು ತಿರುಗಿಸ್ಕೋಬೇಕು, ತುಂಬ ದಪ್ಪನೂ ಇರಬಾರ್ದು.
ಹ್ಞೂ ಹಾಂ ಹಾಂ
ನೀವು ಕೇರ್ಫುಲ್ಲಾಗಿ ಮಾಡಿ. ಇವಾಗ ನೋಡಿ, ಇದನ್ನು ಆಫ್ ಮಾಡಿದ್ದೀನಿ. ಇದು ನೋಡಿ ಆಶಾ,
ನೋಡಿ ಕರೆಕ್ಟಾಗಿ ಆಗಿದೆ.
ಸಣ್ಣ ಆಗಿದೆ ಇವಾಗ.
ಹಾಂ
ಸೊ ಇವಾಗ ನಾವು ಇದ್ರ ಒಳಗಡೆ ಖಾರದ ಪುಡಿನ ಹಾಕೋಬೇಕು. ಕೆಲವೊಬ್ಬರು ಜೀರಿಗೆ ಜೀರಿಗೆನೂ ಹಾಕ್ತಾರೆ ಆಶಾ, ಆಮೇಲೆ ಕರಿಬೇವು ಸೊಪ್ಪು ಹಾಕ್ತಾರೆ.
ಹ್ಞೂ ಓಕೆ.
ಬಟ್ ನಿಮ್ಗೆ ಅಥೆಂಟಿಕ್ ಉತ್ತರ ಕರ್ನಾಟಕದ ಶೇಂಗಾ ಹಿಂಡಿ ಅಂದರೆ ಇದನ್ನು ಈ ಥರನೇ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಅಡಿಷ್ನಲ್ ಫ್ಲೇವರ್ಸ್ಗೋಸ್ಕರ ಬೇಕಂದರೆ ಮಾಡಬೇಕು, ಇಲ್ಲ ಅಂದರೆ ಇದು ಅಥೆಂಟಿಕ್ ರೆಸಿಪಿ.
ಓಕೆ.
ಇಲ್ಲಿ ನಾನು ಪ್ಯೂರ್ ಬ್ಯಾಡಗಿ ಚಿಲ್ಲಿ ಪೌಡ್ರನ್ನು ತಗೊಂಡಿದ್ದೀನಿ, ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ.
ಹ್ಞೂ ಹ್ಞೂ ಹ್ಞೂ
ಸೊ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿಯಿಂದನೇ ಇವತ್ತಿಂದ ಈ ರೆಸಿಪಿ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾವು ಚಟ್ನಿ ಪುಡಿಯಲ್ಲಿ ಗುಂಟೂರು ಮತ್ತು ಬ್ಯಾಡಗಿ ಮಿಕ್ಸ್ ಮಾಡಿ ಹಾಕ್ತೀವಿ, ಬಟ್ ನಮ್ಮದು ಒಬ್ಬರು ಕಸ್ಟಮರ್ಗೋಸ್ಕರ ಇವತ್ತು ನಾವು ಬರೀ ಬ್ಯಾಡಗಿ ಖಾರದ ಪುಡನ ಯೂಸ್ ಮಾಡಿಬಿಟ್ಟು ಮಾಡ್ತಾಯಿದ್ದೀವಿ.
ಸೊ ನೀವು ಬೇಕಂದರೆ ಬರೀ ಬ್ಯಾಡಗಿ ಚಿಲ್ಲಿ ಪೌಡ್ರಲ್ಲಿನೂ ಮಾಡ್ಕೋಬೋದು, ಇಲ್ಲ ಅಂದರೆ ಗುಂಟ್ರದ್ದು ಹಾಂ ಮಾಡ್ಕೋಬೋದು.
ಎರಡು ಮಿಕ್ಸ್ ಮಾಡಿ ಮಾಡ್ಕೋಬೋದು.
ಸೊ ಇದನ್ನು ಖಾರ ಜಾಸ್ತಿ ಇರೋಂಗಿಲ್ಲಲ್ಲ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ.
ಹೌದು.
ಹಾಕಿಬಿಟ್ಟು ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು.
ಆನ್ ಮಾಡಬೇಕಲ್ಲ?
ಇಲ್ಲ ಆನ್ ಮಾಡಬೇಕು ಆಶಾ, ಇನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಆನ್ ಮಾಡೋಣ ಅಂತೆ.
ಹ್ಞೂ ಹ್ಞೂ. ಹಾಂ
ಸೊ ಇದನ್ನು ಇವಾಗ ಆನ್ ಮಾಡ್ಕೊಳ್ಳೋಣ. ಇದು ಎಣ್ಣೆ ಬಿಡುತ್ತಲ್ಲ ಆಶಾ, ಹಾಗಾಗಿ ಸುತ್ತಲ್ಲ ಇದು.
ಹಾಂ,
ಹಾಗಾಗಿ ಸ್ವಲ್ಪ ನಾವು ಈ ಥರ ಸುತ್ತಿಸ್ಬಿಟ್ಟು ಮತ್ತೆ ಆನ್ ಮಾಡಿದರೆ ಸಾಕು, ಚೆನ್ನಾಗಿ ಎಣ್ಣೆ ಬಿಡುತ್ತೆ.
ಸ್ಮೆಲ್ ಅಂತೂ ಸೂಪರಾಗಿ ಬರ್ತಾಯಿದೆ ಪ್ರತಿಭಾ.
ಹೌದು, ತುಂಬ ಚೆನ್ನಾಗಿ ಬರ್ತಾಯಿದೆ ಬೆಳ್ಳುಳ್ಳಿ ಫ್ಲೇವರು.
ಹಾಂ,
ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಬೆಳ್ಳುಳ್ಳಿನ ಸ್ಕಿಪ್ ಮಾಡಿಬಿಟ್ಟು ನೀವು ಬೇಕಂದರೆ ಆವಾಗ ಜೀರಿಗೆನ ಹಾಕೋಬೋದು.
ಮಾಡು. ಓಕೆ.
ಹಿಂಗು ಕೂಡ ಹಾಕೋತಾರೆ, ಬಟ್ ನಾನು ಹಿಂಗೆ ಹಾಕಿಲ್ಲ, ಯಾಕಂದರೆ ಅಥೆಂಟಿಕ್ ವೇಯಿಂದ ಹೆಂಗೆ ಮಾಡ್ತಾರೆ ಅದೇ ಥರ ನಾನು ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ನೋಡಿ, ಇದನ್ನು ಮತ್ತೆ ಒಂದು ಸರ್ತಿನೂ ಆನ್ ಮಾಡಿಬಿಟ್ಟು ಇದೊಂದು ಸ್ವಲ್ಪ ಎಣ್ಣೆ ಬಿಡೋದ್ರಿಂದ ಮಧ್ಯದಲ್ಲಿ ಟೈಟ್ ಆಗುತ್ತೆ, ಕೈಯಿಂದ ನೀವು ತಿರುಗಿಸಿ, ಬಟ್ ಕೇರ್ಫುಲ್ಲಾಗಿ ಮಾಡಿ.
ಹಾಂ ಹಾಂ. ಓಕೆ.
ನೋಡಿ, ಇದನ್ನು ತುಂಬ ಸಣ್ಣ ಮಾಡಿದರೆ ಆಶಾ ಪುಡಿ ಥರ ಚೆನ್ನಾಗಿರಲ್ಲ, ಸ್ವಲ್ಪ ಅಗಳಗಳಾಗಿಯೇ ಇರಬೇಕು.
ಹೌದು.
ಇವಾಗ ನಾನು ಆಫ್ ಮಾಡಿದ್ದೀನಿ ನೋಡಿ, ತಾನೇ ಎಣ್ಣೆ ಬಿಟ್ಟಿದೆ.
ಹ್ಞೂ. ಹಾಂ, ನೀಟಾಗಿ ಆಗಿದೆ ನೋಡಿ.
ಹ್ಞೂ ಇನ್ನೂ ಒಳ ಕಲ್ಲಲ್ಲಿ ಮಾಡಿರೋದು ಇದಕ್ಕಿಂತ ಜಾಸ್ತಿ ಎಣ್ಣೆ ಬಿಡುತ್ತೆ.
ಹಾಂ ಹಾಂ ಹಾಂ.
ನಿಮ್ಗೆ ಅದನ್ನು ಕ್ವಾಲಿಟಿ ನಾನು ತೋರಿಸ್ತೀನಿ. ಬಟ್ ಈ ಥರ ಕಲ್ಲಲ್ಲಿ ಮಾಡಿಕೊಂಡ್ರೆ ಮಾತ್ರ ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ ಕೈಗೂ ಕೂಡ. ನೋಡಿ ಆಶಾ, ತಿಂದು ಖಾರ ನಮ್ಮಲ್ಲಿ ಕುಟ್ಟಬೇಕಾದ್ರೆ ಇದೇ ಥರ ತಿಂತೀವಿ.
ಘಮ ಘಮ ಅಂತಿದೆ ಅಲ್ಲಿ.
ಹ್ಞೂ ಬೆಳ್ಳುಳ್ಳಿ ವಾಸನೆ
ಹ್ಞೂ, ತುಂಬ ಚೆನ್ನಾಗಿದೆ ಪ್ರತಿಭಾ.
ಚೆನ್ನಾಗೈತಾ?
ಹ್ಞೂ, ನಮ್ಮ ಮಮ್ಮಿಗೂ ಫೇವ್ರೇಟ್ ಇದು.
ಹೌದಾ?
ತುಂಬ ಟೇಸ್ಟಿಯಾಗಿದೆ.
ಚೆನ್ನಾಗಿ ಖಾರ
ಖಾರ ಕರೆಕ್ಟಾಗಿದೆ.
ಕರೆಕ್ಟಾಗಿದೆ.
ಹಾಂ
ಸೊ ಬೆಳ್ಳುಳ್ಳಿ ಫ್ಲೇವರು ಅದು ತುಂಬ ಚೆನ್ನಾಗಿದೆ. ಸೊ ನೋಡಿದ್ರೆಲ್ಲ ಉತ್ತರ ಕರ್ನಾಟಕದ ನಾವು ಇದನ್ನು ಖಾರದ ಪುಡಿನ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ಇದನ್ನು ಯಾವ ಥರ ತಿನ್ನೋದು ಅಂತಲೂ ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ಇದನ್ನು ಪಕ್ಕಕ್ಕೆ ಇಡ್ತೀನಿ, ಆಮೇಲೆ ಒಳ್ಳಲ್ಲಿ ಕುಟ್ಟಿರೋದೇನಿದೆಯಲ್ಲ ಅದನ್ನು ನಾನು ನಿಮಗೆ ಎರಡು ಕ್ವಾಲಿಟಿನ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಇವಾಗ ನಾವು ಕುಟ್ಟಿರೋದು ಇದು ಚಟ್ನಿ ಪುಡಿ. ಇದನ್ನು ಆಶಾ ಚಟ್ನಿ ಪುಡಿ ನಾವು ದೋಸೆಗೆ ಉತ್ತಪ್ಪಕ್ಕೆ ಉದುರಿಸ್ಕೊಂಡು ತಿನ್ಕೋಬೋದು, ತುಂಬ ಸಖತ್ತಾಗಿರ್ತೈತೆ.
ಹ್ಞೂ ಹ್ಞೂ. ಹಾಂ, ಮೇಲೆ ಉದುರಿಸ್ಕೊಂಡು ತುಪ್ಪ ಹಾಕ್ಕೊಂಡು. ಹೌದು.
ಪರಾಟಗಳಿಗೆ ನೋಡಿ ತುಂಬ ಚೆನ್ನಾಗಿ ಬಂದಿದೆ, ಅಷ್ಟೇ ಉದುರುದ್ರಾಗಿನೂ ಇದೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಇದು ಈ ತಲಾಶ, ಇದು ಒಳಕಲ್ಲಲ್ಲಿ ಕೊಟ್ಟಿರೋದು.
ಹ್ಞೂ. ಹಾಂ ಹಾಂ ಹಾಂ.
ಇದನ್ನು ಕೂಡ
ಅದಕ್ಕೆ ಎರಡು ಮೆಣಸಿನ್ಕಾಯಿ ಹಾಕಿದೆ ಅಲ್ಲ?
ಇದಕ್ಕೆ ಎರಡು ಮೆಣಸಿನ್ಕಾಯಿ ಹಾಕಿದ್ದೀವಿ, ಒಳಕಲ್ಲಲ್ಲಿ ಕೊಟ್ಟಿರೋದು.
ಓಕೆ. ಹ್ಞೂ ಹ್ಞೂ
ಇದನ್ನು ಅಷ್ಟೇ ಸಾಫ್ಟಾಗಿ ಬರುತ್ತೆ ನೋಡಿ.
ಹ್ಞೂ.
ಸೊ ಇಷ್ಟೇ ಡಿಫ್ರೆನ್ಸ್ ಇರೋದು ಇದಕ್ಕೆ ಇದಕ್ಕೆ. ಸೊ ಎರಡೂ ಇದೆ, ಎರಡು ಕಲರು. ಬಟ್ ಆ್ಯಕ್ಚುಲಿ ನನಗೆ ಕೆಲವೊಂದೊಂದು ಸರ್ತಿ ಈ ಕಲರು ತುಂಬ ಇಷ್ಟ ಆಗುತ್ತೆ, ಅಗಳಗಳಾಗಿದೆ ಆಶಾ.
ಹೌದು.
ಬಟ್ ನಾನು ದೋಸೆಗೆ ಉತ್ತಪ್ಪಕ್ಕೆಲ್ಲ ಈ ಥರ ಮಾಡ್ಕೊಂಡು ಇಟ್ಕೊಂಡಿರೋದು.
ಹ್ಞೂ ಹ್ಞೂ
ಸೊ ಇವಾಗ ಈ ಎರಡು ಚಟ್ನಿ ಪುಡಿ ಇವಾಗ ನೀವು ನೋಡಿದ್ದೀರಾ, ಇದನ್ನು ಹೆಂಗೆ ತಿನ್ನೋದು ಅಂತ ಹೇಳ್ತೀನಿ ನೋಡಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಆಶಾ ಈ ಥರ ಅನ್ನ ಇರುತ್ತಲ್ಲ, ಈ ಥರ ಅನ್ನಕ್ಕೆ ಇದು ಚಟ್ನಿ ಪುಡಿ ಹಾಕ್ಕೊಂಡು
ಹ್ಞೂ. ಹಾಂ ಹಾಂ.
ಇಲ್ಲ ಮೊಸರು ಜೊತೆ ಈ ಥರ ಚಟ್ನಿ ಪುಡಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ.
ಹಾಂ
ಹಾಕ್ಕೊಂಡ್ಬಿಟ್ಟು ತುಪ್ಪ ತಿನ್ನೋರು ತುಪ್ಪ ತಿಂತಾರೆ. ಸ್ವಲ್ಪ ಅನ್ನ ಆರಿದೆ ಅಷ್ಟೇ, ಇದು ಬೆಳಗ್ಗೆ ಮಾಡಿರೋದು ಇರೋದ್ರಿಂದ.
ಹ್ಞೂ ಹ್ಞೂ ಹ್ಞೂ
ಸೊ ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಆಪ್ಷನಲ್ಲು, ಇಲ್ಲ ಮೊಸರು ಜೊತೆ ಕಲ್ಸ್ಕೊತೀನಿ.
ಹ್ಞೂ ಹ್ಞೂ
ಬಟ್ ನಾವು ಉತ್ತರ ಕರ್ನಾಟಕದ ಒಂದು ಸ್ವಲ್ಪ ಎಣ್ಣೆ, ಕಡಲೆ ಬೀಜದ ಎಣ್ಣೆ ಹಾಕ್ಕೊಂಡು ಈ ಥರ ಕಲಸ್ಕೊಂಡು ತಿಂತೀವಿ. ನೋಡಿ ಇಲ್ಲಿ ಕಲರು, ಖಾರ ಪರ್ಫೆಕ್ಟಾಗಿದೆ.
ಬಾಯಲ್ಲಿ ನೀರು ಬರೋ ಥರ ಇದೆ ಪ್ರತಿಭಾ.
ಹೌದು, ಇದು ನಮ್ಮದು ಫೇವ್ರೇಟ್ ಊಟ ಆಶಾ.
ಹ್ಞೂ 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 ಹ್ಞೂ
ಇದನ್ನ ಎಷ್ಟು ಇದ್ಬಿಟ್ರೆ ನಮಗೆ ಚಟ್ನಿ ಪುಡಿ ಯಾವ ಪಲ್ಯನೂ ಬೇಕಾಗಿಲ್ಲ.
ಹಾಂ ಹ್ಞೂ
ನೋಡಿ ಈ ಥರ ನೀವು ಮಕ್ಕಳಿಗೆಲ್ಲನೂ ಈ ಥರ ಮಾಡಿ ಬೇಕಂದರೆ ಈ ಥರ ಉಂಡೆನೂ ಕಟ್ಟಿ ಕೊಡ್ಬೋದು.
ಹೌದು.
ನೋಡು ಆಶಾ,
ಹ್ಞೂ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ ಪ್ರತಿಭಾ.
ಚೆನ್ನಾಗೈತೆ ಆಶಾ?
ಹ್ಞೂ, ತುಂಬ ಚೆನ್ನಾಗಿದೆ.
ಆ ಬಾಯಿಯಲ್ಲಿ ಕಡಲೆ ಬೀಜದ ಅಗಳು
ಸಿಗ್ತಾ ಇರುತ್ತೆ ಒಂದೊಂದು ಇದಕ್ಕೂ.
ಹ್ಞೂ ಎಷ್ಟು ಚೆನ್ನಾಗಿದೆ ಅಂದರೆ ನಾನು ನಿಮ್ಗೆ ಗ್ಯಾರಂಟಿ ಕೊಡ್ತೀನಿ, ನೀವು ಅಕಸ್ಮಾತ್ ಆರ್ಡ್ರ್ ಮಾಡಿ ಪುಡಿನೂ ತೊಗೊಂಡ್ರಂದರೆ ಇನ್ನೊಂದು ಸರ್ತಿ ತೊಗೋತೀರಾ.
ಹೌದು.
ಅಷ್ಟು ಟೇಸ್ಟಿಯಾಗಿ, ಅಷ್ಟು ಒಳ್ಳೆ ಫ್ಲೇವರು, ಅಷ್ಟು ಚೆನ್ನಾಗಿದೆ. ಸೊ ಯಾರಿಗಾದರೆ ಈ ಚಟ್ನಿ ಪುಡಿ ಬೇಕಾಗಿದ್ದರೆ ಕಮೆಂಟ್ ಮಾಡಿ. ವಾಟ್ಸಪ್ಪಲ್ಲಿ ಕೂಡ ನಾನು ನಂಬರ್ ಕೊಟ್ಟಿದ್ದೀನಿ, ಆ ವಾಟ್ಸಪ್ ನಂಬರ್ಗೆ ಕೂಡ ನೀವು ನಮಗೆ ಕಮ್ಯುನಿಕೇಟ್ ಮಾಡ್ಬೋದು. ಮತ್ತು ಅದೇ ಥರ ಈ ಚಟ್ನಿ ಪುಡಿನೂ ಕೂಡ ನೀವು ಅಲ್ಲೇ ಆರ್ಡ್ರ್ ಮಾಡ್ಬೋದು. ಸೊ ನಿಮಗೆ ಈ ಚಟ್ನಿ ಪುಡಿ ಬೇಕಂದರೆ ವಾಟ್ಸಪ್ಪಲ್ಲಿ ಆರ್ಡ್ರ್ ಮಾಡಿ. ವಾಟ್ಸಪ್ ನಂಬರ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೆ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ. ಮತ್ತು ಹೇಳೋಕೆ ಮರಿಬೇಡಿ ಇವತ್ತಿನ ಈ ಚಟ್ನಿ ಪುಡಿ ರೆಸಿಪಿ ಹೇಗನ್ನಿಸ್ತು ಅಂತ. ಇನ್ನೂ ನೀವು ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ Wishful Aduge Manege.
Thank you.
Thank you.